ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯಿಂದ ಓದುವುದು ಬಹಳಷ್ಟು ಕಷ್ಟ. ಕಲಿಕಾ ಅಭ್ಯರ್ಥಿಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆಯನ್ನು ಸಾಧಿಸಿ ಓದುವುದು, ಓದುವಾಗ ಬಹಳ ಕಾಲ ಪಠ್ಯದತ್ತ ಗಮನ ಹರಿಸುವುದು ಸಾಧ್ಯ ಆಗುತ್ತಿಲ್ಲ. ಏಕಾಗ್ರತೆಯಿಂದ ಓದಿ ವಿಷಯವನ್ನು ಮನನ ಮಾಡಿಕೊಳ್ಳುವಂತಹ ಮನಸ್ಥಿತಿ ಇಂದಿನ ಯುವ ಪೀಳಿಗೆಯಲ್ಲಿ, ವಿದ್ಯಾರ್ಥಿಗಳಲ್ಲಿ ಈ ಒಂದು ಸಮಸ್ಯೆಯನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾದರೆ ಏಕಾಗ್ರತೆಯನ್ನು ಸಾಧಿಸಿ ವಿಷಯದ ಕಡೆಗೆ ಸಂಪೂರ್ಣ ಗಮನ ಹರಿಸುವುದು ಹೇಗೆ? ಅಧ್ಯಯನದ ಸಮಯದಲ್ಲಿ ಮನಸ್ಸನ್ನು ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಚಲಿಸದಂತೆ ನೋಡಿಕೊಳ್ಳುವುದು ಹೇಗೆ? ಈ ಹಲವಾರು ಪ್ರಶ್ನೆಗಳಿಗೆ ಈ ಒಂದು ಮಾಹಿತಿಯಲ್ಲಿ ತಮಗೆ ನಾನು ಏಕಾಗ್ರತೆಯಿಂದ ಅಧ್ಯಯನ ಮಾಡಿದರೆ ಓದಿನ ಯಶಸ್ಸನ್ನು ಕಾಣಬಹುದು. ಯಾವ ರೀತಿಯಾಗಿ ಯಶಸ್ಸನ್ನು ಸಾಧಿಸಬೇಕು, ಹೇಗೆ ಸಾಧಿಸಬೇಕು, ಕೆಲವೊಂದಿಷ್ಟು ತಂತ್ರಗಳನ್ನು, ವಿಷಯಗಳನ್ನು ತಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೀನಿ. ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಫಸ್ಟ್ ಟೈಮ್ Mahiti Nimagagi ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಕ್ಕಂತಹ ಅಭ್ಯರ್ಥಿಗಳಿಗೆ ನೇಮಕಾತಿ ಪ್ರಕಟಣೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಸಲಹೆ ಸೂಚನೆಗಳನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿಗೆ ಲೈಕ್ ಕೊಡೋದನ್ನು ಮರೆಯದಿರಿ. ಸಂಪೂರ್ಣವಾಗಿ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡ್ಬೋದಾಗಿದೆ. ಬನ್ನಿ, ಏಕಾಗ್ರತೆಯನ್ನು ಸಾಧಿಸುವುದು ಹೇಗೆ? ಓದುವಾಗ ನನಗೆ ಬಹಳ ಕಾಲ ಪಠ್ಯದತ್ತ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲ. ಇದು ಪ್ರತಿಯೊಬ್ಬ ವಿದ್ಯಾರ್ಥಿ, ಸ್ಪರ್ಧಾತ್ಮಕ ಅಭ್ಯರ್ಥಿಗಳಲ್ಲಿ ಕಾಡುವಂತಹ ಸಹಜ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂದರೆ ನಮ್ಮ ಚಿತ್ತವನ್ನು ಅರ್ಥಾತ್ ಮನಸ್ಸನ್ನು ಹೇಗೆ ನಿಗ್ರಹಗಳಿಸಿಕೊಳ್ಳಬೇಕು? ಮನಸ್ಸು ಮರ್ಕಟದಂತೆ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಓಡಾಡಲು ನಾವು ಯಾವ ರೀತಿಯಾಗಿ ಅದಕ್ಕೆ ನಿಯಂತ್ರಣ ಹಾಕಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಒಂದಿಷ್ಟು ಸಲಹೆಗಳನ್ನು, ತಂತ್ರಗಳನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನಾಲ್ಕು ಅಂಶಗಳನ್ನು ತಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದನೇದಾಗಿ, ಇಷ್ಟಪಟ್ಟು ಓದಿ. ಕೆಲವು ಬಾರಿ ನಾವು ಮಾಡುತ್ತಿರುವ ಕೆಲಸ ನಮಗೆ ಸಂಪೂರ್ಣವಾಗಿ ಇಷ್ಟವಿಲ್ಲದಿದ್ದಾಗ ನಮ್ಮ ಮನಸ್ಸು ಒಂದೆಡೆ ಸ್ಥಿರವಾಗಿ ನಿಲ್ಲುವುದಿಲ್ಲ. ನಮಗೆ ನಾನಾ ರೀತಿಯ ಯೋಚನೆಗಳು ಬರುತ್ತವೆ. ಆದರೆ ನಾವು ಥ್ರಿಲ್ಲರ್ ಕಾದಂಬರಿಯನ್ನು ಓದುವಾಗ ನಮ್ಮ ಗಮನವು ಬೇರೆಡೆಗೆ ಹೋಗುವುದಿಲ್ಲ. ಇಷ್ಟವಾದಂತಹ ಚಿತ್ರ ಟಿ ವಿ ಪರದೆಯ ಮೇಲೆ ಬಂದಾಗ ನಮ್ಮ ಏಕಾಗ್ರತೆ ಮತ್ತೊಂದು ಕಡೆಗೆ ಹರಿಯುವುದಿಲ್ಲ. ಇಷ್ಟವಾದಂತಹ ಕ್ರಿಕೆಟ್ ಆಟ ನಡೆಯುತ್ತಿದ್ದರೆ ನಮ್ಮ ಗಮನ ಅತ್ತ ಕಡೆಯೇ ಹರಿಯುತ್ತದೆ. ಹೀಗೆ ಹಲವು ವಿಷಯಗಳಲ್ಲಿ ನಾವು ಏಕಾಗ್ರತೆಯನ್ನು ಹೇಗೆ ಸಾಧಿಸುತ್ತೇವೆ? ಅದೇ ರೀತಿ ನಾವು ಕ್ರಿಕೆಟ್ ಪಂದ್ಯವನ್ನು ನೋಡುವಾಗ ನಮ್ಮ ಅಕ್ಕಪಕ್ಕದಲ್ಲಿ ಎಷ್ಟೇ ಗಲಾಟೆ ಆಗಿದ್ದರೂ ನಮ್ಮ ಮನವು ಪಂದ್ಯದಿಂದ ದೂರ ಹೋಗುವುದಿಲ್ಲ. ಏಕೆಂದರೆ ನಮಗೆ ಇಷ್ಟವಾದ ಯಾವುದೇ ಕೆಲಸವನ್ನು ಮಾಡುವಾಗ ನಾವು ಅದರ ಮೇಲೆ ತದೇಕ ಚಿತ್ತದಿಂದ ಗಮನ ಕೇಂದ್ರೀಕರಿಸುತ್ತೇವೆ, ಅಂದರೆ ಅವಧಾನವನ್ನು ಕೇಂದ್ರೀಕರಣ ಮಾಡುತ್ತೇವೆ. ಆದರೆ ಓದುವ ವಿಷಯ ಬಂದಾಗ, ಪಠ್ಯಕ್ರಮದ ವಿಷಯ ಬಂದಾಗ ನಮ್ಮ ಮನಸ್ಸು ಚಂಚಲವಾಗುತ್ತದೆ. ಯಾವ ರೀತಿಯ ಚಂಚಲ, ಹೇಗೆ ಚಂಚಲ ಆಗುತ್ತದೆ ಅಂದರೆ, ಪರೀಕ್ಷೆಗಳಿಗೆ ಅಭ್ಯಾಸ ಮಾಡುವಾಗ ನಾವು ಓದುತ್ತಿರುವುದು ನಮಗೆ ಅರ್ಥವೇ ಆಗುವುದಿಲ್ಲ. ಏಕೆಂದರೆ ನಮಗೆ ಇಷ್ಟವಾಗದೇ ಇರುವ ಕೆಲಸವನ್ನು ಮಾಡುವಾಗ ಇಲ್ಲವೇ ಯಾವುದೇ ಒತ್ತಡದಲ್ಲಿ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಒಂದೆಡೆ ಸ್ಥಿರವಾಗಿ ನಿಲ್ಲುವುದಿಲ್ಲ, ಮಂಗನಂತೆ ಅದು ಚಂಚಲವಾಗಿರುತ್ತದೆ. ಹಾಗಾಗಿ ನಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ನೆಲೆಗೊಳಿಸಬೇಕೆಂದರೆ ಮೊದಲು ನಮ್ಮ ಮನಸ್ಸು ಶಾಂತವಾಗಿರಬೇಕು. ಇಲ್ಲದ ವಿಷಯಗಳಿಗೆ, ಅಸಂಬದ್ಧವಾದ ಆಲೋಚನೆಗಳಿಗೆ ಅವಕಾಶವನ್ನು ಕೊಡಬಾರದು. ಅಂದಾಗ ಮಾತ್ರ ನಾವು ಇಷ್ಟಪಟ್ಟು ಓದಿದರೆ ಓದುವಂತಹ ವಿಷಯ ಮನನ ಆಗಿ ನಮ್ಮ ಫಲಿತಾಂಶಕ್ಕೆ ಉತ್ತಮ ಫಲ ದೊರಕುತ್ತದೆ. ಇನ್ನು ಎರಡನೆಯ ತಂತ್ರ, ಮೊಬೈಲ್ನಿಂದ ದೂರವಿರಬೇಕು. ಮೊದಲಿಗೆ ನಾವು ಏಕಾಗ್ರತೆಯನ್ನು ಭಂಗ ತರುವ ವಿದ್ಯಮಾನಗಳಿಂದ ದೂರವಿರಬೇಕು. ಇದರಲ್ಲಿ ಮುಖ್ಯವಾಗಿದ್ದು ಈ ಜಂಗಮವಾಣಿ ಅರ್ಥಾತ್ ಮೊಬೈಲ್. ಇತ್ತೀಚೆಗೆ ಎಲ್ಲರೂ ಪ್ರತಿ ಹತ್ತು ಹದಿನೈದು ನಿಮಿಷಗಳಿಗೊಮ್ಮೆ ಇಲ್ಲವೇ ಇನ್ನೂ ಕಡಿಮೆ ಸಮಯದ ಅಂತರದಲ್ಲಿ ತಮ್ಮ ಫೋನ್ಗಳನ್ನು ಚೆಕ್ ಮಾಡುವ ಹವ್ಯಾಸವನ್ನು ಬೆಳೆಸಿಕೊಂಡಿದ್ದೇವೆ. ಯಾರ್ದೋ ಮೆಸೇಜ್ ಬರಬೇಕಾಗಿತ್ತು, ಯಾರೋ ಒಂದು ಇಮೇಜನ್ನು ಕಳಿಸ್ಬೇಕಾಗಿತ್ತು, ಅವರ ಮಾಹಿತಿ ನನಗೆ ಸಿಗಬೇಕಾಗಿತ್ತು, ಹೀಗೆ ಹತ್ತು ಹಲವಾರು ರೀತಿಯಾದಂತಹ ಪೂರ್ವ ಆಲೋಚನೆಗಳನ್ನು ಮಾಡಿಕೊಳ್ಳದೆ ಮೊಬೈಲ್ ಮೇಲೆಯೇ ನಮ್ಮ ಗಮನವನ್ನು ಹರಿಸುತ್ತೇವೆ. ಹೀಗಾಗಿ ನಾವು ಪ್ರಮುಖ ಕೆಲಸ ಕಾರ್ಯಗಳನ್ನು ಮಾಡುವಾಗ ನಮ್ಮ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಲೇಬೇಕು. ಅರ್ಥಾತ್ ಓದುವಂತಹ ಸಂದರ್ಭದಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುವಂತಹ ಸಂದರ್ಭದಲ್ಲಿ ಮೊಬೈಲ್ನಿಂದ ದೂರ ಉಳಿದು ನಮ್ಮ ಓದಿನ ಕಡೆ ಗಮನ ಹರಿಸುವುದನ್ನು ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಆ ಒಂದು ಕಾರ್ಯವನ್ನು ಕೈಗೊಳ್ಳಬೇಕು. ಇದರ ಜೊತೆಗೆ ಇಂದ್ರಿಯ ನಿಗ್ರಹವನ್ನು ಮಾಡಿಕೊಡಬೇಕು. ನಮ್ಮ ಕಿವಿ, ಮೂಗು ಮತ್ತು ನಾಲಿಗೆಗಳಿಗೆ ಯಾವ ರೀತಿ ತೊಂದರೆ ಆಗದಂತೆ, ಅರ್ಥಾತ್ ಡಿಸ್ಟರ್ಬೆನ್ಸ್ ಆಗದಂತೆ ನೋಡಿಕೊಳ್ಳಬೇಕು. ನಾವು ಏಕಾಗ್ರತೆಯನ್ನು ಸಾಧಿಸಬೇಕಾದರೆ ಅಭ್ಯಾಸ ಮಾಡುವಾಗ ನಮ್ಮ ದೇಹವು ಆಹಾರ ಮತ್ತು ನೀರನ್ನು ಕೇಳದಂತೆ ನೋಡಿಕೊಳ್ಳಬೇಕು. ಅಂದರೆ ಕೆಲಸಕ್ಕೆ ಕೂಡುವ ಮೊದಲೇ ಹೊಟ್ಟೆಯನ್ನು ತುಂಬಿಸಿಕೊಂಡಿರಬೇಕು. ನಮ್ಮ ಕಿವಿಗಳಿಗೆ ಅನವಶ್ಯಕ ಶಬ್ದಗಳು ಬೀಳದಂತೆ ನೋಡಿಕೊಳ್ಳಬೇಕು. ಬಾಹ್ಯ ಒತ್ತಡಗಳಿಗೆ, ಬಾಹ್ಯ ಶಬ್ದಗಳಿಗೆ ನಾವು ಎಂದೂ ಒಳಗಾಗಬಾರದು. ಈ ಎಲ್ಲ ಕಾರ್ಯಗಳನ್ನು ಕೈಗೊಂಡರೆ ಏಕಾಗ್ರತೆಯನ್ನು ಸಾಧಿಸಿ ಓದಲು ನಮಗೆ ಅನುಕೂಲವಾಗುತ್ತದೆ. ಇನ್ನು ಮೂರನೇ ತಂತ್ರ, ಮನಸ್ಸಿಗೆ ತರಬೇತಿಯನ್ನು ಕೊಟ್ಟುಕೊಳ್ಳಬೇಕು. ಏಕಾಗ್ರತೆಯನ್ನು ವೃದ್ಧಿಸಲು ಇಲ್ಲಿಯೇ ಇದ್ದೇನೆ ಎಂದು ನಮ್ಮ ಮನಸ್ಸಿಗೆ ತರಬೇತಿಯನ್ನು ಕೊಡಬೇಕು.
ಇದರಲ್ಲಿ ನಮ್ಮ ಮನಸ್ಸು ಬೇರೆಡೆಗೆ ಹೊಯ್ದಾಡದಂತೆ ನಿಗ್ರಹ ಮಾಡಿಕೊಳ್ಳಬೇಕು. ಉದಾಹರಣೆಗೆ, ಭೌತಶಾಸ್ತ್ರದ ಪಾಠವನ್ನು ಓದುತ್ತಿರುವಾಗ ನಮ್ಮ ಮನಸ್ಸು I P L final ಪಂದ್ಯದತ್ತ ಹೊರಳಿದರೆ ನಾವು ಅದನ್ನು ಮತ್ತೆ ಅಭ್ಯಾಸದಂತ ಹಿಡಿದುಕೊಂಡು ತರಬೇಕು. ಒಂದು ಗಂಟೆಯ ಅವಧಿಯಲ್ಲಿ ಸುಮಾರು ಐದಾರು ಬಾರಿ ನಮ್ಮ ಮನಸ್ಸು ಬೇರೆಡೆಗೆ ಹೋಗಲು ಪ್ರಯತ್ನಿಸುತ್ತದೆ. ಆಗ ಅದನ್ನು ಸ್ವಸ್ಥಾನಕ್ಕೆ ಎಳೆದು ತರುವುದು ವ್ಯಕ್ತಿಯ ಅವಶ್ಯಕ ಕಾರ್ಯಗಳಲ್ಲಿ ಒಂದಾಗಿರುತ್ತದೆ. ಯಾವುದು ಅವಶ್ಯಕವೋ, ಯಾವುದು ಜೀವನಕ್ಕೆ ಅನುಕೂಲವಾಗುತ್ತದೆಯೋ, ಜೀವನಕ್ಕೆ ಪಾಠ ಕೊಡುತ್ತದೆಯೋ ಅತ್ತ ಕಡೆ ಗಮನ ಹರಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿರಬೇಕು. ಇನ್ನು ನಾಲ್ಕನೇದಾಗಿ ಜೇಡರ ಬಲೆಯ ತಂತ್ರವನ್ನು ಅನುಸರಿಸಬೇಕು. ಈ ನಿಸರ್ಗದಲ್ಲಿ ಜೇಡವೊಂದು ಹೆಣೆದಿರುವ ಬಲೆಯ ಹತ್ತಿರ ಯಾವುದೇ ವಸ್ತು ಬಂದರೂ ತನ್ನ ಬಲೆಗೆ ಯಾವುದೋ ವಸ್ತು ಬಿದ್ದಿದೆ ಎಂದು ಗ್ರಹಿಸಿ ಆ ಜಾಗಕ್ಕೆ ಓಡಿ ಬರುತ್ತದೆ. ಬಲೆಯಲ್ಲಿ ಏನೂ ಬಿದ್ದಿರದೆ ಹೋದದ್ದನ್ನು ಕಂಡು ಅದು ಸುಮ್ಮನಾಗುತ್ತದೆ. ನಾವು ಎರಡನೇ ಬಾರಿಯೂ ಹಾಗೆ ಮಾಡಿದಾಗ ಜೇಡ ಮತ್ತೆ ಆ ಜಾಗಕ್ಕೆ ಬಂದು ನೋಡುತ್ತದೆ. ಆಗಲೂ ಏನೂ ಇಲ್ಲವೆಂದು ಸ್ವಸ್ಥಾನಕ್ಕೆ ಮರಳುತ್ತದೆ. ಆದರೆ ಮೂರನೇ ಬಾರಿಯೂ ಹಾಗೆ ಮಾಡಿದರೆ ಜೇಡ ತನ್ನ ಸ್ಥಾನದಿಂದ ಕದಲುವುದೇ ಇಲ್ಲ. ಇದೇ ರೀತಿಯ ನಾವು ಅಭ್ಯಾಸವನ್ನು ಮಾಡುತ್ತಿರುವಾಗ ನಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ಭಂಗ ತರುವ ವಸ್ತುಗಳ ಬಗ್ಗೆ ದೂರವಿಡುವಂತೆ ಪ್ರಯತ್ನಿಸಬೇಕು. ಉದಾಹರಣೆಗೆ, ನಾವು ಅಭ್ಯಾಸ ಮಾಡುತ್ತಿರುವಾಗ ನಮ್ಮ ಕೋಣೆಗೆ ಯಾರಾದರೂ ಬಂದರೆ ನಾವು ಅತ್ತ ದೃಷ್ಟಿ ಹಾಯಿಸದಂತೆ ನಮ್ಮ ಮನಸ್ಸು ತರಬೇತಿ ಕೊಡುಕೊಳ್ಳಬೇಕು. ಅರ್ಥಾತ್ ಯಾರೇ ನಮ್ಮ ಓದಿಗೆ ಭಂಗ ತಂದರೂ ಅತ್ತ ಗಮನ ಹರಿಸದೇ ಇರುವುದು ವ್ಯಕ್ತಿಯ ಏಕಾಗ್ರತೆಗೆ ಕಾರಣವಾಗುತ್ತದೆ. ಅದೇ ರೀತಿ ನಾವು ನಮ್ಮ ಮನಸ್ಸನ್ನು ನಿಗ್ರಹ ಮಾಡಿಕೊಂಡು ಅಭ್ಯಾಸದತ್ತ ಗಮನ ಕೊಡುವುದು ಮನಸ್ಸಿಗೆ ಆದೇಶ ಮಾಡಿದರೆ ಮನಸ್ಸು ಅಭ್ಯಾಸದತ್ತ ಹೊರಳುತ್ತದೆ. ಅಂದರೆ ಬಾಹ್ಯ ಶಬ್ದಗಳಿಂದ, ಬಾಹ್ಯ ಒತ್ತಡಗಳಿಂದ ದೂರವಾಗಿ ಓದಿನ ಕಡೆಗೆ ಗಮನ ಹರಿಸಿದರೆ ನಮ್ಮ ಓದು ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ದಾರಿದೀಪವಾಗುತ್ತದೆ. ಈ ರೀತಿಯಾದಂತಹ ಓದಿಗೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಸ್ಪರ್ಧಾತ್ಮಕ ಅಭ್ಯರ್ಥಿಗಳು ಮನಸ್ಸನ್ನು ಕೊಟ್ಟರೆ ಆ ಓದು ಪ್ರತಿಫಲವನ್ನು ಕೊಡುತ್ತದೆ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಾಹಿತಿ ಕುರಿತು ಏನಾದರೂ ಅನಿಸಿಕೆ, ಅಭಿಪ್ರಾಯಗಳು ಇತ್ತು ಅಂದ್ರೆ ಕಮೆಂಟ್ ಮೂಲಕವಾಗಿ ತಿಳಿಸ್ಬೋದಾಗಿದೆ. ಎಲ್ಲರಿಗೂ ಧನ್ಯವಾದಗಳು.